ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದ ತನಿಖೆಯನ್ನ ಬಿಜೆಪಿಯವರಿಗೆ ಯಾರಿಗೆ ಕೊಡ್ಲು ಮನಸ್ಸಿದೆ ಅವರಿಗೆ ಕೊಡ್ಲಿ, ಈ ವಿಚಾರದಲ್ಲಿ ನಮ್ಮದೇನೂ ಅಭ್ಯಂತರ ಇಲ್ಲ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ತಿಳಿಸಿದ್ದಾರೆ. ಪುತ್ತೂರಿನಲ್ಲಿ ಮಾತನಾಡಿದ ಅವರು, ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣ ಎನ್ಐಎಗೆ ಹಸ್ತಾಂತರ ಕುರಿತಂತೆ ಈ ವಿಚಾರದಲ್ಲಿ ಪರಿಶೀಲನೆ ಮಾಡ್ತೇವೆ ಎಂದು ಗೃಹ ಸಚಿವರು ಈಗಾಗಲೇ ಹೇಳಿದ್ದಾರೆ. ಎನ್ಐಎ ಬರೋದಾದ್ರೆ ಬರ್ಲಿ, ಬಿಜೆಪಿಯವರು ಎನ್ಐಎ ಬೇಕು ಅಂತಿದ್ದಾರೆ. ಆದರೆ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲಿ ನಮ್ಮ ಪೊಲೀಸರು ಸೂಕ್ತ ತನಿಖೆ ನಡೆಸಿ ಪ್ರಕರಣದಲ್ಲಿ ಭಾಗಿಯಾದವರನ್ನ ಅರೆಸ್ಟ್ ಮಾಡಿದ್ದಾರೆ. ಯಾರೆಲ್ಲ ಈ ಘಟನೆಯ ಹಿಂದಿದ್ದಾರೆ ಅನ್ನೋದಕ್ಕೆ ತನಿಖೆ ಮಾಡಿದ್ದಾರೆ. ಇನ್ನು ಎನ್ಐಎ ತಂಡ ಬಂದು ಕೂಡ ಇದನ್ನೇ ಮಾಡ್ತಿದೆ. ನಮಗೆ ಯಾರು ತಪ್ಪು ಮಾಡಿದ್ದಾರೆ, ಯಾರು ಭಾಗಿಯಾಗಿದ್ದಾರೆ ಅವರು ಸಿಕ್ಕಿ ಹಾಕಿಕೊಳ್ಬೇಕು ಎಂದ್ರು. ಆದರೆ ಬಿಜೆಪಿಯವರು ಈ ವಿಚಾರದಲ್ಲಿ ರಾಜಕಾರಣವನ್ನ ಮಾಡ್ತಿದ್ದಾರೆ. ಅವರಿಗೆ ಹಿಂದೂ ಸತ್ರೆ ಮಾತ್ರ ನೋವಾಗ್ತದೆ, ಬೇರೆಯವರು ಸತ್ರೆ ನೋವಾಗಲ್ವಾ? ಅವರಿಗೆ ಮನುಷ್ಯತ್ವವೇ ಇಲ್ಲ. ಹೀಗಾಗಿ ಎಲ್ಲದರಲ್ಲೂ ರಾಜಕೀಯ ಮಾಡ್ತಾರೆ. ಆದ್ರೆ ನಾವು ಎಲ್ಲರನ್ನ ಒಂದೇ ತರ ನೋಡ್ತೇವೆ. ಅಬ್ದುಲ್ ರೆಹಮಾನ್ ಹತ್ಯೆಯು ಎನ್ಐಎ ತನಿಖೆಗೆ ಕೊಡ್ಲಿ. ನಮ್ಮ ಪೊಲೀಸರು ರಹಿಮಾನ್ ಹತ್ಯೆ ಪ್ರಕರಣದಲ್ಲೂ ಉತ್ತಮ ತನಿಖೆಯನ್ನ ನಡೆಸಿದ್ದಾರೆ. ರಹಮಾನ್ ಕೊಲೆಯ ಹಿಂದೆ ಇರುವವರ ವಿಚಾರ ನಮಗೆ ಗೊತ್ತಾಗಿದೆ. ಬೇಕಾದ್ರೆ ಈ ಹತ್ಯೆಯನ್ನ ಎನ್ಐಎಗೆ ಕೊಡಲಿ, ನಮ್ಮದೇನೂ ಅಭ್ಯಂತರ ಇಲ್ಲ ಎಂದು ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ.
ನೋಡಿ, ನಾ- ನಾನು ನಾನು ಹೋಮ್ ಡಿಪಾರ್ಟ್ಮೆಂಟಲ್ಲಿ ಇಲ್ಲ, ಬಟ್ ಎನ್ ಐ ಎಗೆ ಕೊಡೋದಕ್ಕೆ ಮೊನ್ನೆನೂ ಕೂಡ ಗೃಹ ಸಚಿವರು ಕೂಡ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. ಗೃಹ ಸಚಿವರು ಹೇಳಿದ್ದಾರೆ, ಆ, ಪರಮೇಶ್ವರ್ ಅವರು. ಎನ್ ಐ ಎ ಬಂದು ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಯಾಕಂದರೆ ನಮ್ಮ ಪೊಲೀಸವರೇ ಯಾರು ಮಾಡಿದ್ದಾರೆ ಅಂತ ಹಿಡಿದ ಹಿಡಿದಿದ್ದಾರೆ ಮತ್ತು ಅದ್ರ ಹಿಂದೆ ಯಾರಿದ್ದಾರೆ ಅದನ್ನು ಕೂಡ ನಮ್ಮ ಪೊಲೀಸವ್ರಿಗೆ ಗೊತ್ತಾಗಿರೋದ್ರಿಂದನೇ ಆ ಮಾಹಿತಿ ತಗೊಂಡು ಎನ್ ಐ ಎ ಅವರು ಬರ್ತಾ ಇರೋದು, ಆಯಿತಾ? ಸೊ ನಮ್ಮ ಪೊಲೀಸ್ ಮೇಲೆ ನನಗೆ ಪು- ನೂರಕ್ಕೆ ನೂರು ವಿಶ್ವಾಸ ಇದೆ, ನಮ್ಮವರೇ ಅದೆಲ್ಲ ಹಿಡಿತಾ ಇದ್ರು ಅಂತ. ಆದರೆ ಬಿ ಜೆ ಪಿಯವ್ರಿಗೆ ಎನ್ ಐ ಎನೇ ಬರಬೇಕು ಅಂತ ಅವ್ರಿಗೆ ಆಸಕ್ತಿ ಇರ್ಬೋದು. ಅದರಿಂದ ಎನ್ ಐ ಎ ಬಂದು ಮಾಡಲಿ, ನಮಗೇನು, ಯಾರು ತಪ್ಪು ಮಾಡಿದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರು ಸಿಕ್ಕಾಕೊಳ್ಬೇಕು, ಅವ್ರನ್ನ ಹಿಡ್ದಾಕ್ಬೇಕು.
ಎಲ್ಲ ಕೇಸು ಎಲ್ಲದಕ್ಕೂ ಬರಲಿ ಎನ್ I
ಈಗ ರ- ರಹಿಮಾನ್ ಹತ್ಯೆ ಪ್ರಕರಣವೂ ಕೂಡ ಎನ್ ಐಗೆ ಕೊಡುವ ಸಾಧ್ಯತೆ ಉಂಟು.
ಹಾಂ, ನೋಡಿ, ನಾವು ಕೊಡಬೇಕು ಅಂತಲ್ಲ, ಅವ್ರಿಗೆ ಆಸಕ್ತಿ ಇದ್ರೆ ಬೇಕು ಬಂದು ಕೇಳ್ಕೊಳ್ಳಿ.
ಎಲ್ಲ.
ನಾವು ಈ ಸುಹಾಸ್ ಶೆಟ್ಟಿನೂ ನಾವು ಯಾರು ಮಾಡಿದ್ದಾರೆ ಅವ್ರನ್ನ ಹಿಡಿದಿದ್ದೇವೆ ಮತ್ತು ಅದೇ ಥರ ಅಬ್ದುಲ್ ರಹೀಮಲ್ಲೂ ಕೂಡ ಯಾರು ಅದರ ಹಿ- ಹಿಂದೆ ಇದ್ದಾರೆ ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿಗಳಿದೆ. ಅದರಿಂದ ನಾವು ಆ, ಖಂಡಿತವಾಗಿಯೂ ಎಲ್ಲ ರೀತಿಯ ಕ್ರಮಗಳನ್ನು ತಗೊಳ್ತಕ್ಕಂಥದ್ದಕ್ಕೆ ನಮ್ಮ ಪೊಲೀಸು ಸನ್ನದ್ಧರಾಗಿದ್ದ ಆಗಿದ್ದ ಆಗಿದ್ದಾರೆ, ಇದ್ದರು ಮತ್ತು ಕ- ಈ ತನಿಖೆ ಮಾಡೋದ್ರಲ್ಲಿ ಎಲ್ಲೂ ಕೂಡ ನಮಗೇನು ಹಿನ್ನಡೆ ಏನಿಲ್ಲ. ಆದರೆ ಬಿ ಜೆ ಪಿಯವರಿಗೆ ರಾಜಕಾರಣ ಮಾಡಬೇಕು, ಅವರಿಗೆ ಹಿಂದೂ ಅವರು ಸತ್ತರೆ ಮಾತ್ರ ಅವ್ರಿಗೆ ನೋವಾಗುವಂಥದ್ದು, ಬೇರೆ ಕೋಮ್ನವ್ರು ಸತ್ತರೆ ಅವ್ರಿಗೆ ನೋವಾಗೋದಿಲ್ಲ, ಅವ್ರಿಗೆ ಮನುಷ್ಯತ್ವ ಇಲ್ಲ ಅಂತ. ಇದು ರಾಜಕೀಯ, ನಾವು ರಾಜಕೀಯ ನಾವು ರಾಜಕೀಯ ಮಾಡೋಕ್ಕೆ ಬಂದಿಲ್ಲ, ನಮಗೆ ಎಲ್ಲರೂ ಒಂದೇನೆ. ಯಾರೇ ಯಾರಿಗೆ ಆ, ಈ ಥರ ಘಟನೆಗಳಾದಾಗ ನಾವು ಒಂದೇ ರೀತಿ ನೋಡಬೇಕು, ಒಂದೇ ಥರ ಪ್ರತಿಕ್ರಿಯೆ ನಾವು ಆ, ನೀಡಬೇಕು, ಅದು ಒಂದೇ ಒಂದೇ ಒಂದು ನಿಲುವಲ್ಲಿ ಇರಬೇಕು. ಒಂದೊಂದಕ್ಕೆ ಒಂದೊಂದು ಥರ ಮಾಡಿದ್ರೆ ಮತ್ತು ಮನುಷ್ಯತ್ವ ಎಲ್ಲಿದೆ?